ನಮ್ಮ ಆಚಾರ ವಿಚಾರ ಮತ್ತು ನಮ್ಮ ಸಂಸ್ಕೃತಿ ಇವೆಲ್ಲ ಕೂಡ ನಿಮ್ಮ ಕಣ್ಣಲ್ಲಿ ನೀವೆಲ್ಲ ನೋಡ್ತಾ ಇದ್ದೀವಿ ತಮ್ಮಲ್ಲಿ ಒಂದು ಮಾತನ್ನೆನ್ಸ್ ಮಾಡಬಹುದು ನಾನು ಪವರ್ ಐ ಇದ್ದಾಗ ಆಯುರ್ವೇದೈ ಡಿಸ್ಟ್ರಿಬ್ಯೂಷನ್ ಸಿಸ್ಟಮ್ ಅಂತ ಎಚ್ ಯು ಡಿ ಪ್ರತಿಯೊಬ್ಬ ರೈತ ಇಲ್ಲ ಇಬ್ಬರು ರೈತರಿಗೆ ನಾವು ಕೊಟ್ಟಂತ ಒಂದು ದಾಖಲೆ ಇಡೀ ರಾಜ್ಯದಲ್ಲ ಇಡೀ ನಮ್ಮ ಭಾರತದ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ಇಂಥ ಒಂದು ಐತಿಹಾಸಿಕವಾದ ಕಾರ್ಯಕ್ರಮ ಇಡೀ ಭಾರತದಲ್ಲಿ ಯಾವ ಕ್ಷೇತ್ರದಲ್ಲೂ ಇಲ್ಲ ಆ ಕ್ಷೇತ್ರವನ್ನ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಮಾಡಿದ್ದೇವೆ ಅಂತ ಹೇಳ್ಕೊಂಡಿದ್ದ ನನಗೆ ಬಹಳ ಸಂತೋಷ ಆಗ್ತದೆ ಈಗ ನಾನು ನಮ್ಮ ಶ್ರೀರಂಗಪಟ್ಟಣದ ಎಂ ಎಲ್ ಎ ಖಂಡಿಸಿದ್ದೇವ್ ಅವರು ಹೇಳಿದ್ದಾರೆ ನಿಮ್ಮ ಕ್ಷೇತ್ರದಲ್ಲಿ ಯೋಜನೆ ಇಟ್ಕೊಂಡು ಹೋಗ್ಬೇಕು ಅಂತ ಹೇಳಿ ಅವ್ರಿಗೆ ಸೆರೆಯನ್ನ ಕೊಟ್ಟಿದ್ದೇನೆ ಯಾರು ಕೂಡ ರಿಪೇರಿ ಮಾಡಿಸ್ಬೇಕಾದ್ರೆ ಮೂವತ್ತು ಸಾವಿರ ಅರವತ್ತು ಟ್ರಾನ್ಸ್ಫಾರ್ಮರ್ನ ರಿಂಗ್ ಮಾಡಿಸ್ಬೇಕಾಗಿ ಲಂಚ ಕೇಳ್ತಾ ಇದ್ದಾರೆ ಆದ್ರೆ ಎಲ್ಲ ಟ್ರಾನ್ಸ್ಫಾರ್ಮರ್ಗಳನ್ನ ಬದಲಾಯಿಸಿ ನಿಮ್ಮ ಹತ್ರ ಅಗ್ರಿಮೆಂಟ್ ಮಾಡಿಕೊಂಡು ನಿಮ್ಮ ಟ್ರಾನ್ಸ್ಫಾರ್ಮರ್ನ ನೀವೇ ಕಾಪಾಡುವಂತ ಕೆಲಸ ಇವತ್ತು ಮಾಡಿರೋದು ನನಗೂ ಕೂಡ ಒಂದು ದೊಡ್ಡ ಸಮಾಧಾನ ಇವತ್ತು ತಂದಿದೆ ನನಗೆ ರೇಷ್ಮೆ ಹಾರ ಹಾಕಿದ್ದು ನಮ್ದು ರೇಷ್ಮೆ ಭೂಮಿ ಮಿಲ್ಕು ಸಿಲುಕು ತರಕಾರಿ ನಮ್ ತಾಯಿ ಅವರು ಕೂಡ ನಮ್ಮ ಊರಲ್ಲಿ ಅವರೇ ಕಾಯಿ ಬೆಳೆದು ಕೂಡ ಮಾರಣಿಕೆ ಅವರೇ ಕಾಯಿ ತರಿಸುವಂತ ಕೇಳ್ತಾ ಇದ್ದಾರೆ ಇಲ್ಲಿ ಭೂಮಿ ಅಷ್ಟು ಸುಲಭವಾದ ರಾಗಿ ಭೂಮಿ ತರಕಾರಿ ಎಲ್ಲ ಕೂಡ

అవమాన అవమానర్శ బతు ఆ బతు అవమాన హెవత్ నా దేవరు కొట్ట వర ఈ దేశ వర కొ శాప కొడోదు అవకాశ కొడు ఇవర కూడా గమనిట్టుకోవాలి ಹೊರ ಶಾಪಕ್ಕಿನ್ನ ಅವಕಾಶವನ್ನು ಮಾತ್ರ ಕೊಡ್ತದೆ ಅದನ್ನ ತಿರ್ಸ್ಬೇಕು ಅಂತ ಹೇಳುವುದು ಬಾಲಕೃಷ್ಣ ಅವರು ನಿಮ್ಗೆಲ್ಲ ಸೇರಿ ನನ್ನ ಈ ಅಧಿಕಾರದ ಅವಧಿಯಲ್ಲಿ ನಿಮ್ಮ ಲೋವನ್ನ ತಿಳಿಸುವಂತ ಕೆಲಸವನ್ನು ನಾನು ಮಾಡ್ತಾ ಇದ್ದೀನಿ ಹೇಳಿ ಇವತ್ತು ಅವರ ಜೀವನದಲ್ಲಿ ಮಾಡ್ತಾ ಹೋರಾಟ ಸಾಧನೆಗಳನ್ನು ನಿಮ್ಮ ಮುಂದೆ ಇವತ್ತು ಹೇಳ್ತಾ ಇದ್ದಾರೆ ಇವತ್ತು ತಾವೆಲ್ಲ ಕೂಡ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಇಲ್ಲಿ ಸೇರಿದ್ದೀನಿ ಇಲ್ಲಿ ಕೆಂಪೇನೂರ ಏನು ಸಮಾಧಿ ಮತ್ತು ಇಲ್ಲಿ ಸುಮಾರು ನೂರಕ್ಕೂ ಹೆಚ್ಚು ಕೋಟಿ ಹಣವನ್ನು ಈಗ ನಾನು ಬೆಂಗಳೂರು ನಗರದಿಂದ ಹಣವನ್ನು ಪಟ್ಟಿದ್ದೇನೆ ಇಲ್ಲಿ ಮತ್ತೆ ಸೋಮನಹಳ್ಳಿ ಸೋಮನಹಳ್ಳಿ ಸೋಮನಹಳ್ಳಿಯಲ್ಲಿ ಎಂಟ್ರೆನ್ಸ್ ಅಲ್ಲಿ ಸುಮ್ಮನಕಟ್ಟೆ ಕೆಳಗಡೆ ಕೆಂಪೇ

ನಾನು ಅನೇಕರಿಗೆ ಯಾವ ರೀತಿ ಬರಬೇಕು ಅಂತ ಭೂಮಿ ಪೂಜೆಯನ್ನು ಕೂಡ ನಾವು ಮಾಡಿದ್ದೇವೆ ಮಾಗಡಿ ಯೋಜನೆ ಪದಕಾರ ವತಿಯಿಂದ ಇಪ್ಪತ್ತು ಕೋಟಿ ರೂಪಾಯಿಯನ್ನು ಕೂಡ ಈಗಾಗಲೇ ನಾವು ಗೌರವ ನೆನೆ ಇದಕ್ಕೆಲ್ಲ ಕೂಡ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಕಾರ್ಯಕ್ರಮವನ್ನ ರೂಪಿಸಿದ್ದೇವೆ ಇದೆಲ್ಲದೇ ನೂರ ಐವತ್ತೈವತ್ತು ಗ್ರಾಮಗಳನ್ನು ಕಂದಾಯ ಗ್ರಾಮವನ್ನಾಗಿ ಮಾಡಬೇಕು ಅಂತೇಳಿ ಅವರೆಲ್ಲರೂ ಕೂಡ ದಾಖಲೆಯನ್ನು ಕೊಟ್ಟು ಅವರ ಆಸ್ತಿಗಳಿಗೆ ಒಂದು ಗ್ಯಾರಂಟಿಯನ್ನು ಕೊಟ್ಟಿದ್ದೇವೆ ಇವತ್ತು ಕೃಷ್ಣ ನಮ್ಮ ಕಂದಾಯ ಸಚಿವರು ಕೂಡ ಇಲ್ಲಿ ಬರಬೇಕಾಗಿತ್ತು ಅವರು ದೆಹಲಿಯಲ್ಲಿ ಉಳ್ಕೊಂಡಿದ್ದಾರೆ ಅವರು ನಾನು ಕೇಳಿದೆ ಕೆಲವು ಅನೇಕ ಕೆಲಸ ಇರೋದ್ರಿಂದ ಸರ್ಕಾರದ ಕಾರ್ಯಕ್ರಮ ಇರೋದ್ರಿಂದ ಇವತ್ತು ಅಲ್ಲೇ ಅವರು ಉಳ್ಕೊಳ್ಬೇಕಾದಂತ ಪರಿಸ್ಥಿತಿ ಬಂತು ಈ ಸತ್ತು ಕೂಡ ಸುಮಾರು ಈಗಾಗಲೇ ಸಾವಿರದವ್ರ ಇನ್ನೂರು ಜನಕ್ಕೆ ವಿತರಣೆ ಆಗಿವೆ ಇನ್ನು ಮಿಕ್ಕಿದ್ದವ್ರಿಗೆಲ್ಲರೂ ಕೂಡ ವಿತರಣೆ ಮಾಡಂತ ಕೆಲಸ ಮಾಡ್ತಾ ಇದ್ದೇವೆ ನಾನು ಯಾರು ಹೇಳ್ತಾ ಇರ್ತೇನೆ ಕಾಂಗ್ರೆಸ್ ಶಕ್ತಿನೇ ಈ ದೇಶದ ಶಕ್ತಿ ಕಾಂಗ್ರೆಸ್ ಇತಿಹಾಸವೇ ಈ ದೇಶದ ಇತಿಹಾಸ ಕಾಂಗ್ರೆಸ್ ಅಧಿಕಾರದಲ್ಲೇ ಎಲ್ಲ ವರ್ಗದ ಬಗ್ಗೆ ನಾವು ಚಿಂತೆ ಮಾಡ್ತೇವೆ ಹೇಳಿ ಒಂದು ಮಾತನ್ನ ಹೇಳ್ತಾ ಇರ್ತೇನೆ ಇವತ್ತು ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ದೇವೆ ಚುನಾವಣೆ ಮುಂಚಿತವಾಗಿ ಬಂದು ಐದು ಗ್ಯಾರಂಟಿಗಳು ಬಂದು ನಿಮ್ಗೆ ಬಗ್ಗೆ ತಿಳುವಳಿಕೆ ಬಿಜೆಪಿ ಜನತಾದ್ರು ಎಲೆಕ್ಷನ್ ಸ್ಟೆಂಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಟೀಕೆಗಳನ್ನ ಮಾಡಿದ್ವಿ ಅದೇ ನಾಲ್ಕೈದು ತಿಂಗಳಲ್ಲಿ ಐದು ಗ್ಯಾರಂಟಿಗಳು ಕೂಡ ಜನರ ಅಕೌಂಟ್ಗೆ ತಲುಪಿ ನಿಮ್ಮ ಮನೆಗೆ ರಚಿತವಾದಂತಹ ವಿದ್ಯುತ್ ಚೆಕ್ನ ಉಳಿಸಿ ಹೊಟ್ಟೆ ತುಂಬ ಅಂಗವನ್ನು ತುಂಬಿಸಿ ತಾವು ಬಸ್ನಲ್ಲಿ ಬೆಂಗಳೂರಿಗಾಗ್ಲಿ ಗ್ರಾಮಸ್ಥಾನಕ್ಕಾಗಲಿ ಕುಕ್ಕೆಗಾಗ್ಲಿ ಮೈಸೂರಿಗಾಗ್ಲಿ ಎಲ್ಲರ ಬೇಕಾದರೂ ನನ್ನ ತಾಯಂದಿರು ಪ್ರಯಾಣ ಮಾಡುವಂತ ಅವಕಾಶ ಈ ದೇಶದಲ್ಲಿ ಯಾವ್ದಾದ್ರು ಸರ್ಕಾರ ಕೊಟ್ಟಿದೆ ಅಂದ್ರೆ ಇದು ಸಿದ್ದರಾಮಯ್ಯರು ಮತ್ತು ಡಿಕೆ ಶಿವಕುಮಾರ್ ನೇತೃತ್ವದ ಸರ್ಕಾರ ಅಂತ ಈಗ ನಮಗೆ ಬಹಳ ಸವಾಲಾಗ್ತದೆ ನಾನ್ ಬಿಜೆಪಿಯವರಿಗೆ ಜನಚಾರಿಗೆ ಕೇಳ್ತೀನಿ ఇంత్రమూ కుమారూ మాట్లాగౌడ బు మాట్లా బొమ్మ బాగు మాట్లాడదా ఈ జనర బతుకే రేవణ పట్టి కొడతాయి ఉడూర్ భూమి బడూర్ సైట్ ఐదు గ్యారంటీ విధో పెన్షన్ ನಮ್ಮ ಇಲ್ಲಿಯ ಟೆನ್ಷನ್ ಈ ಅಂಗನವಾಡಿ ಕಾರ್ಯಕ್ರಮ ಅಂಗನವಾಡಿ ಕಾರ್ಯಕ್ರಮ ಇಲ್ಲಿ ನಮ್ಮ ಆಶಾ ಕಾರ್ಯಕರ್ತಿದ್ದಾರೆ ಈ ಕಾರ್ಯಕ್ರಮ ಇವು ಯಾವ ಒಂದು ಕಾರ್ಯಕ್ರಮನ ಜನತಾ ಇರುವಾಗ ಬಿಜೆಪಿಯವರು ನಿಮ್ಮ ಬದುಕಿಗೆ ಅವರು ನೀವು ಬರೀ ರಾಜಕಾರಣ ಅಲ್ಲ ಜಾತಿ ಅಲ್ಲ ನಿಮ್ಮ ಹೊಟ್ಟೆ ತುಂಬುವಂತದ್ದು ನಿಮ್ಮ ಬದುಕನ್ನ ಮಾಡ್ಕೋಂತ ಒಂದು ಕಾರ್ಯಕ್ರಮ ನಾವು ಮಾಣಗಿ ಕೆಂಪೇಗೌಡ ಕಟ್ಟಂತ ಬೆಂಗಳೂರಿನ ಜನ ನಮ್ದು ಬೆಂಗಳೂರು ಜಿಲ್ಲೆ ಬೆಂಗಳೂರು ಜಿಲ್ಲೆ ನಮ್ಮ ಸಮಾಜಿ ರಾಮನಗರ ಜಿಲ್ಲೆ ಅಂತ ನೆನೆಸ್ಕೋತಾ ಇದ್ದ ನಾನು ಹೇಳಿದೆ ನಾವು ರಾಮನಗರ ಹೆಡ್ಸ್ ನಾವು ಹುಟ್ಟಿರೋದು ನಾವು ಸಾಯೋದು ನಾವು ಬರುತ್ತಾ ಇರೋದು ಬೆಂಗಳೂರು ಜನ ಈಗ ನನಗೆ ಈಗ ಬಾಲಕೃಷ್ಣ ಅಲ್ಲ ಹುಲಿಗಡ್ಡೆ ಹುಲಿಗಡ್ಡೆ ಬಾಲಕೃಷ್ಣ ಅನ್ನ ಇಸಿ ಬಾಲಕೃಷ್ಣ ಅಂತ ಮರಲಿಕ್ ಸಾಧ್ಯನಾ ನನ್ನ ದೊಡ್ಡ ಕೆಂಪೇ ಮಗ ಡಿ ಕೆ ಶಿವಕುಮಾರ್ ಅಂತ ಯಾರು ತೆಗೆದುಕಾಡ್ಲಿಕ್ಕೆ ಸಾಧ್ಯನಾ ಸ್ವಾಮಿ ಎಚ್ ಡಿ ಸ್ವಾಮಿ ಅಂತ ತೆಗೆದಕ್ಕೆ ಸಾಧ್ಯನಾ ಹಿಂಗೆ ನಮ್ಗೆ ಕೊಟ್ಟಂತ ಹಿರಿಯರು ಕೆಂಪೇಗೌಡ ಕೊಟ್ಟಂತ ಬೆಂಗಳೂರು ಆ ಬೆಂಗಳೂರು